ಈಗ ನಮ್ಮ ಊರಿನಲ್ಲಿ ಸ್ಮಶಾನ ಇರೋ ಸ್ಮಶಾನದಲ್ಲಿ ಜಾಗನೇ ಇರಲಿಲ್ಲ. ಎರಡು ಎಕರೆ ಇತ್ತು. ಆ ಎರಡು ಎಕರೆಯನ್ನು ಕೆಲವರು ಒತ್ತುವರಿ ಮಾಡಿಕೊಂಡು ಎಂಟು ಗುಂಟೆ ಮಾತ್ರ ಉಳಿದಿತ್ತು. ಸೊ ಅದನ್ನು ನಾವು ಸ ಗೌ ಸರ್ಕಾರದ ಮುಖಾಂತರ ಅದನ್ನು ವೆಕೇಟ್ ಮಾಡಿ ಅದಕ್ಕೆ ರಸ್ತೆನೂ ಸಹ ಗ್ರಾಮ ಪಂಚಾಯತಿಯಿಂದ ಮಾಡಿಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿಯಿಂದ ಮಾಡಿಕೊಟ್ಟ ಮೇಲೆ ನಾವು ಅದಕ್ಕೆ ಇದನ್ನು ಕೊಟ್ಟಿದ್ದಾರೆ, ಏನು ಸ್ಮ ಆರ್ಚ್ ಎಲ್ಲ ಕೊಟ್ಟಿದ್ದಾರೆ. ಆ ಆರ್ಚನ್ನು ನಾವು ಕ್ಯಾಮನೂರು ರಸ್ತೆ ಮೇನ್ ರಸ್ತೆಯಿಂದ ಸ್ಮಶಾನ ಎಲ್ಲಿ ರಸ್ತೆ ಆಗಿದೆ ಅಲ್ಲಿ ನಾವು ಸ್ಮಶಾನ.
ಸ್ಮಶಾನ ಅಭಿವೃದ್ಧಿ.
ಕೆಲವರು ಇತ ಬೇರೆ ಊರಿನವರು ಕೆಲವರು ಬಂದು ಅವರು ಗಲಾಟೆ ಮಾಡಿದ್ರು, ಆ ಕಿತ್ತು ಹಾಕಿದ್ರು. ತಿರುಗಿ ಊರಿನವರೆಲ್ಲ ಸೇರಿ ಆಗೋದಿಲ್ಲ ಅಂತ ಊರ ಜನರೆಲ್ಲ ಇಲ್ಲೇ ಮಾಡ್ಬೇಕಂದ್ರೆ ಅವರ ಒಂದು ಇದ್ರ ಪ್ರಕಾರ ಯಾರಿಗೂ ತೊಂದರೆ ಆಗದಂತೆ ನಾವಿಲ್ಲಿ ಕಟ್ತಾ ಇದ್ವಿ. ಅದಕ್ಕೆ ಕಾರಣ ಗೊತ್ತಿಲ್ಲ, ಯಾಕೆ ತೊಂದರೆ ಮಾ ಇದಕ್ಕೆ ಕಟ್ಕೊಡ್ದಂತ ಬರ್ತಾ ಇದ್ದಂದ್ರೆ ಕಾರಣ ಗೊತ್ತಿಲ್ಲ. ಕಾರಣ ಹೇಳ್ತಾರೆ ಅವರು, ನಾವು ಮುಂದೆ ಇಲ್ಲಿ ಮನೆಗಳು ಮಾಡ್ತೀವಿ ಅದು ಇದು ಅಂತ. ಮನೆಗಳು ಮಾಡೋದಕ್ಕೂ ಈಗ ಆರ್ಚ್ ಕಟ್ಟೋದಕ್ಕೂ ಏನು ಸಂಬಂಧ? ಆರ್ಚ್ಗಳು ಮಾಡ್ಬಹುದಲ್ಲ ಅವ್ರಿಗೆ, ಮನೆಗಳಿಗೆ ನಾನು ನಾವೆಲ್ಲ ಅಡ್ಡ ಹೋಗ್ಲು ಕಟ್ಬಾಡ ಅಂತ ಹೇಳ್ತಾ ಇರಲ್ವಲ್ಲ. ಇದರಿಂದ ದಾರಿಗೆ ಮಾತ್ರ ನಾವು ಮಾಡ್ತಾ ಇದ್ವಿ. ಆ ಇದರಿಂದ ಗಲಾಟೆಗೆ ಬಂದು ಊರಿನವರೆಲ್ಲ ಸೇರ್ಕೊಂಡು ಈ ದಿವಸ ನಾವು ಒಗ್ಗಟ್ಟಾಗಿ ಅದನ್ನ ಕೋಲಾರ ತಾ ನಾವು ಈ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಅಮ್ನಲ್ಲೂರು ಗ್ರಾಮ ಪಂಚಾಯತಿ ಸೇರ್ತಕ್ಕಂಥ ಚಲ್ದಿಗಾನಹಳ್ಳಿ ಗ್ರಾಮದಿಂದ ಈ ಕೆಲಸ ನಡೀತಾ ಇದೆ.
ಕೋಲಾರ ತಾಲೂಕು ವೇಮಗಲ್ ಹೋಬಳಿ.
ಚಲ್ದಿಗಾನಹಳ್ಳಿ ಗ್ರಾಮದಲ್ಲಿ ಸ್ಮಶಾನ ಅಭಿವೃದ್ಧಿ ಆಗಿದ್ದು, ಸ್ಮಶಾನಕ್ಕೆ ರಸ್ತೆ ಬ- ಆಗಿ ಆಗಿದೆ ಆಗಿದೆ ಸ್ಮಶಾನ ರಸ್ತೆ ಅದು ಸರ್ಕಾರಿ ಇದರಲ್ಲಿ ನಕಾಸಲ್ಲಿರ್ತಕ್ಕಂಥ ರಸ್ತೆನೇ ಮಾಡಿದ್ದಾರೆ. ಅದರಲ್ಲಿ ಕೆಲವು ಇವರು ಬಂದು ಜಮೀನು ಒತ್ತುವರಿದಾರರು ಬಂದು ಅಲ್ಲಿ ಗಲಾಟೆ ಮಾಡಿದ್ರು. ನಿನ್ನೆಯಿಂದ ಕೆಲಸ ನಡೀತಿಲ್ಲ. ಇವತ್ತು ಗ್ರಾಮಸ್ಥರೆಲ್ಲ ಸೇರಿ ಇದೇ ರಸ್ತೆಯಲ್ಲಿ ಆ, ರಸ್ತೆ ಮಾಡಿಸ್ತಾ ರಸ್ತೆ ಬ- ಇದು ಆರ್ಚ್ ಕಟ್ಟೋದಕ್ಕೆ ಎಲ್ಲ ಮಾಡಿದ್ದೀವಿ. ಗ್ರಾಮಸ್ಥರೆಲ್ಲ ಸೇರಿ ಒಟ್ಟು ಒಗ್ಗೂಡಿ ಎಲ್ಲ ಒಪ್ಪ ಒಪ್ಪಿಗೆಯಿಂದ ಇಲ್ಲೇ ಮಾಡ್ತಾ ಇದೀವಿ. ಮುಖ್ಯ ರಸ್ತೆಯಲ್ಲಿ ಮುಖ್ಯ ರಸ್ತೆಯಿಂದ ಶುರು ಮಾಡಿದ್ದೀವಿ.
ಶುರು ಮಾಡಿ ನಾವು ಮಾಡ್ತಾ ಇದ್ದೀವಿ. ರಸ್ತೆ ಮಾಡೈತೆ. ಆ ರಸ್ತೆ ಮಾಡಿರೋದ್ರಿಂದ ಇಲ್ಲಿ ಗಲಾಟೆ ಮಾಡಿದ್ರಿಂದ ಆಚೆ ಇಲ್ಲೇ ಹಾಕ್ಬೇಕಂದ್ರೆ ಇಲ್ಲೇ ಹಾಕ್ತಾ ಇದೀವಿ.
ಊರೆಲ್ಲರೂ.
ಊರೆಲ್ಲ ಊರ್ ಜನ ಎಲ್ಲ ಸೇರಿ ಊರ್ ಜನ ಎಲ್ಲ ಸೇರಿ ಮಾಡ್ತಾ ಇರೋದು.
ಗ್ರಾಮಸ್ಥರ ಮೇರೆಗೆ.